ಚಾಮುಂಡೇಶ್ವರಿ ದೇವಿಯ ಇತಿಹಾಸವು ಹಿಂದೂ ಪುರಾಣಗಳು, ಸ್ಥಳೀಯ ದಂತಕಥೆಗಳು ಮತ್ತು ಮೈಸೂರು ರಾಜಮನೆತನದೊಂದಿಗಿನ ಆಳವಾದ ಸಂಬಂಧದೊಂದಿಗೆ ಹಾಸುಹೊಕ್ಕಾಗಿದೆ. ಕರ್ನಾಟಕದ ನಾಡದೇವಿ ಎಂದು ಚಾಮುಂಡೇಶ್ವರಿಯನ್ನು ಪೂಜಿಸಲಾಗುತ್ತದೆ. ವಿಶೇಷವಾಗಿ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರುವ ಪ್ರಸಿದ್ಧ ದೇವಸ್ಥಾನವು ಇವರ ಪ್ರಮುಖ ಪೂಜಾ ಸ್ಥಳವಾಗಿದೆ. ಪುರಾಣ ಹಿನ್ನೆಲೆ: ಚಂಡಿ ಮತ್ತು ಮುಂಡರ ಸಂಹಾರ. ಚಾಮುಂಡಿ ಅಥವಾ ಚಾಮುಂಡೇಶ್ವರಿ ಎಂಬ ಹೆಸರು ಚಂಡ ಮತ್ತು ಮುಂಡ ಎಂಬ ಇಬ್ಬರು ರಾಕ್ಷಸರನ್ನು ಸಂಹರಿಸಿದ ಕಾರಣದಿಂದ ಬಂದಿದೆ. ದೇವಿ ಮಹಾತ್ಮೆಯ ಪ್ರಕಾರ ಶುಂಭ ನಿಶುಂಭ ರಾಕ್ಷಸರ ಸೇನಾಪತಿಗಳಾಗಿದ್ದ ಚಂಡ ಮತ್ತು ಮುಂಡರನ್ನು ಕೊಲ್ಲಲು ದುರ್ಗಾದೇವಿಯ ಕೌಶಿಕಿ ರೂಪ ಹುಬ್ಬುಗಳಿಂದ ಚಾಮುಂಡಿ ಉದ್ಭವಿಸಿದಳು. ಅವಳು ಭೀಕರ ಯುದ್ಧ ಮಾಡಿ ಅವರನ್ನು ವಧಿಸಿದಳು. ಮಹಿಷಾಸುರ ಮರ್ದಿನಿ. ಚಾಮುಂಡೇಶ್ವರಿಯ ಅತ್ಯಂತ ಪ್ರಸಿದ್ಧ ಕಥೆಯೆಂದರೆ ಮಹಿಷಾಸುರನೆಂಬ ಎಮ್ಮೆಯ ರೂಪದಲ್ಲಿದ್ದ ರಾಕ್ಷಸನ ಸಂಹಾರ. ಈ ಕಥೆಯು ಮೈಸೂರಿನೊಂದಿಗೆ ನೇರವಾಗಿ ಸಂಬಂಧಿಸಿದೆ. ಮಹಿಷಾಸುರನು ಈ ಪ್ರದೇಶದಲ್ಲಿ ಅಟ್ಟಹಾಸ ಮೆರೆಯುತ್ತಿದ್ದಾಗ ದುರ್ಗಾದೇವಿಯು ಚಾಮುಂಡೇಶ್ವರಿಯ ರೂಪದಲ್ಲಿ ಅವನನ್ನು ಸಂಹರಿಸಿದಳು. ಈ ಕಾರಣದಿಂದಲೇ ಮೈಸೂರು ನಗರಕ್ಕೆ ಮಹಿಷೂರು, ಮಹಿಷನ ಸ್ಥಳ ಎಂದು ಹೆಸರಾಗಿತ್ತು. ನಂತರ ಅದು ಮೈಸೂರು ಎಂದು ಕನ್ನಡೀಕರಣಗೊಂಡಿತು. ನವರಾತ್ರಿ ಉತ್ಸವದ ಸಮಯದಲ್ಲಿ, ವಿಶೇಷವಾಗಿ ಮೈಸೂರು ದಸರಾದಲ್ಲಿ ಈ ವಿಜಯವನ್ನು ಭವ್ಯವಾಗಿ ಆಚರಿಸಲಾಗುತ್ತದೆ. ಸಪ್ತಮಾತೃಕೆಯರಲ್ಲಿ ಒಬ್ಬಳು ಚಾಮುಂಡೇಶ್ವರಿಯು ಸಪ್ತಮಾತೃಕೆಯರ ಪೈಕಿ ಒಬ್ಬಳಾಗಿದ್ದಾಳೆ. ಮಾತೃಕೆಯರು ಭಯಾನಕ ತಾಯಿದೇವತೆಗಳಾಗಿದ್ದು ಮಕ್ಕಳ ಕಾಯಿಲೆಗಳು ಮತ್ತು ವಿಪತ್ತುಗಳಿಂದ ರಕ್ಷಿಸುವವರು ಎಂದು ನಂಬಲಾಗುತ್ತದೆ. ಚಾಮುಂಡಿ ಬೆಟ್ಟ ಮತ್ತು ಮೈಸೂರು ರಾಜಮನೆತನದ ಸಂಬಂಧ. ಮಹಾಬಲಾದ್ರಿ. ಆರಂಭದಲ್ಲಿ ಚಾಮುಂಡಿ ಬೆಟ್ಟವನ್ನು ಮಹಾಬಲಾದ್ರಿ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ಮಹಾಬಲೇಶ್ವರ ದೇವಾಲಯವು ಅತಿ ಪ್ರಾಚೀನವಾದದ್ದು. ಕ್ರಮೇಣ ಚಾಮುಂಡೇಶ್ವರಿ ದೇವಿಯ ಪ್ರಾಮುಖ್ಯತೆ ಹೆಚ್ಚಾದಂತೆ ಬೆಟ್ಟವು ಚಾಮುಂಡಿ ಬೆಟ್ಟ ಎಂದು ಪ್ರಸಿದ್ಧವಾಯಿತು. ಮೈಸೂರು ಒಡೆಯರ ಕುಲದೇವಿ. ಮೈಸೂರು ರಾಜಮನೆತನದ ಒಡೆಯರು 1399 ಸಿಇಯಲ್ಲಿ ಅಧಿಕಾರಕ್ಕೆ ಬಂದ ನಂತರ ಚಾಮುಂಡೇಶ್ವರಿಯು ಅವರ ಆರಾಧ್ಯ ದೇವತೆ ಮತ್ತು ಕುಲದೇವತೆಯಾದಳು. ಅವರು ಈ ದೇವಿಯನ್ನು ಬಹಳ ಗೌರವದಿಂದ ಪೂಜಿಸಿದರು ಮತ್ತು ದೇವಸ್ಥಾನದ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದರು. ದೇವಸ್ಥಾನದ ಅಭಿವೃದ್ಧಿ. 12ನೇ ಶತಮಾನದಲ್ಲಿ ಹೊಯ್ಸಳ ದೊರೆಗಳು ಮೂಲ ದೇವಾಲಯವನ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. 17ನೇ ಶತಮಾನದಲ್ಲಿ ವಿಜಯನಗರ ಆಡಳಿತಗಾರರು ಗೋಪುರವನ್ನು ನಿರ್ಮಿಸಿದರು ಎಂದು ಕೆಲವು ಐತಿಹಾಸಿಕ ಆಧಾರಗಳಿವೆ. 1827ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿ ಪ್ರಸ್ತುತ ಇರುವ ಭವ್ಯವಾದ ಗೋಪುರವನ್ನು ನಿರ್ಮಿಸಿದರು. ಅವರು ಸಿಂಹವಾಹನ ಮತ್ತು ಇತರ ಅಮೂಲ್ಯ ಆಭರಣಗಳನ್ನು ದೇವಸ್ಥಾನಕ್ಕೆ ಅರ್ಪಿಸಿದರು. ಆಷಾಢ ಶುಕ್ರವಾರ ಮತ್ತು ಚಾಮುಂಡಿ ಜಯಂತಿ. ಆಷಾಢ ಮಾಸದ ಶುಕ್ರವಾರಗಳು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಮಹತ್ವಪೂರ್ಣವಾಗಿವೆ. ಲಕ್ಷಾಂತರ ಭಕ್ತರು ಈ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಮೈಸೂರು ಮಹಾರಾಜರು ದೇವಿಯ ಉತ್ಸವ ಮೂರ್ತಿಯ ಪ್ರತಿಷ್ಠಾಪನೆಯ ವಾರ್ಷಿಕೋತ್ಸವವಾಗಿ ಚಾಮುಂಡಿ ಜಯಂತಿಯನ್ನು ಆಚರಿಸಿದರು.
ಸಾಂಸ್ಕೃತಿಕ ಮಹತ್ವ. ಚಾಮುಂಡೇಶ್ವರಿಯು ಕೇವಲ ಪುರಾಣದ ದೇವತೆ ಮಾತ್ರವಲ್ಲದೆ ಕರ್ನಾಟಕದ ಸಂಸ್ಕೃತಿ ಮತ್ತು ಇತಿಹಾಸದ ಒಂದು ಅವಿಭಾಜ್ಯ ಅಂಗವಾಗಿದ್ದಾಳೆ. ದಸರಾ ಹಬ್ಬದ ಸಮಯದಲ್ಲಿ ಅವಳನ್ನು ಆಚರಿಸುವುದು, ಅವಳ ಬಗೆಗಿನ ಹಾಡುಗಳು, ನೃತ್ಯಗಳು ಮತ್ತು ಕಲೆಗಳು ಕರ್ನಾಟಕದ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಪ್ರತಿಬಿಂಬಿಸುತ್ತವೆ. ಅವಳು ಶಕ್ತಿ, ಧೈರ್ಯ ಮತ್ತು ದುಷ್ಟಶಕ್ತಿಗಳ ನಾಶದ ಸಂಕೇತವಾಗಿದ್ದಾಳೆ.